ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಕ್ಷೇತ್ರದಲ್ಲಿ ಮರಗಳ ಮಾರಣ ಹೋಮ ಆಗಿದೆ. Belagavi ತಾಲೂಕಿನ Badala Ankalagi ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ಸೋಲಾರ್ ಪ್ಲಾಂಟ್ ಹೆಸರಿನಲ್ಲಿ ಗುಡ್ಡ ಅಗ್ದಿದ್ದಾರೆ ಖದೀಮರು. ಇತಿಹಾಸವಿರುವಂತಹ ಗುಡ್ಡದಲ್ಲಿ ದುಷ್ಕರ್ಮಿಗಳು ಮರ ಕಡಿದಿದ್ದಾರೆ. Kaurigudda ದ ಐವತ್ತು ಎಕರೆಯಲ್ಲಿದ್ದ ಸಾವಿರಾರು ಮರಗಳನ್ನ ಕಡಿದು ಹಾಕಿದ್ದಾರೆ. ಶ್ರೀಗಂಧದ ಮರಗಳೂ ಇವೆ, ಅದರಲ್ಲಿ ಗಿಡಮೂಲಿಕೆಗಳ ಮರಗಳೂ ಇದ್ವು. ಎಲ್ಲವನ್ನ ಕಟಾವು ಮಾಡಿದ್ದಾರೆ. ಐನೂರು ಎಕರೆಗೂ ಹೆಚ್ಚು ವ್ಯಾಪ್ತಿ ಹೊಂದಿರುವಂತಹ Kaurigudda ಅರಣ್ಯ ಅದು ವನ್ಯಜೀವಿ, ರಾಷ್ಟ್ರೀಯ ಪ್ರಾಣಿ ನವಿಲುಗಳಿರುವಂತಹ ಪ್ರದೇಶ. ರೈತರು ಗ್ರಾಮಸ್ಥರಿಗೆ ಬೆದರಿಸಿ ಈ ರೀತಿ ಮರಗಳನ್ನ ಕಡಿದಿದ್ದಾರೆ ಎನ್ನುವಂಥದ್ದು ಆರೋಪ ಕೇಳಿ ಬರ್ತಾ ಇದೆ. ದುಷ್ಕರ್ಮಿಗಳಿಂದ ಆಗಿರುವಂತಹ ಕೃತ್ಯ ಇದು. Belagavi ತಾಲೂಕಿನ Badala Ankalagi ಗ್ರಾಮದಲ್ಲಾಗಿದೆ. ಆದ್ರೆ ಮರ ಕಡ್ದಿರೋರು ಯಾರು? ಅವ್ರ ಗುಟ್ಟನ್ನ ಅಧಿಕಾರಿಗಳು ಬಿಟ್ಟುಕೊಡ್ತಾ ಇಲ್ಲ. ತಹಶೀಲ್ದಾರ್, ಅರಣ್ಯಾಧಿಕಾರಿಗಳ ವಿರುದ್ಧ ಹೀಗಾಗಿ ರೈತರು ಆಕ್ರೋಶ ಹೊರಹಾಕ್ತಿದ್ದಾರೆ. ನಮ್ಮ ಪ್ರತಿನಿಧಿ ಸಹದೇವ್ ಗ್ರೌಂಡ್ ರಿಪೋರ್ಟ್ ನೀಡಿದ್ದಾರೆ, ನೋಡೋಣ ಬನ್ನಿ.
ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ತವರು ಜಿಲ್ಲೆಯಲ್ಲೇ ಸಾವಿರಾರು ಗಿಡಗಳ ಮಾರಣ ಹೋಮ ನಡೆದಿರುವ ನಡೆದು ಹೋಗಿರುವಂತದ್ದು. Belagavi ತಾಲೂಕಿನ Badala Ankalagi ಗ್ರಾಮದ ಹೊರವಲಯದಲ್ಲಿರುವಂತಹ ಒಂದು ಅರಣ್ಯ ಪ್ರದೇಶದಲ್ಲಿ ಈ ಘಟನೆ ನಡೆದಿರುವಂತದ್ದು. ಸೋಲಾರ್ ಪ್ಲಾಂಟ್ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರಿಗೆ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡಿದ್ರ ಅಧಿಕಾರಿಗಳನ್ನುವಂಥದ್ದು Belagavi ಯ ತಹಶೀಲ್ದಾರ್ ಆಗಿರ್ಬೋದು ಮತ್ತು Belagavi ಯ ಅರಣ್ಯ ಇಲಾಖಾ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಅಥವಾ ಇವರೇ ಶಾಮೀಲಾಗಿದ್ದಾರೆ ಅನ್ನುವಂಥದ್ದನ್ನು ಕೂಡ ಸದ್ಯಕ್ಕೆ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾ ಇರುವಂತದ್ದು. ಎಷ್ಟು ಮಟ್ಟಿಗೆ ಇಲ್ಲಿ ಮರಗಳ ಮಾರಣ ಹೋಮ ನಡೆದು ಹೋಗಿದೆ ಅನ್ನುವಂಥದ್ದನ್ನು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಸದ್ಯ ಪ್ರತಿಯೊಂದು ಕಡೆ ಭಾಗದಲ್ಲಿ ಸುಮಾರು ಐವತ್ತು ಎಕರೆಗೂ ಅಧಿಕ ಪ್ರದೇಶದಲ್ಲಿ ಸಾವಿರಾರು ಮರಗಳನ್ನ ಈಗ ಕಡಿದು ಹಾಕಿರುವಂತದ್ದು ನೋಡಬಹುದಾಗಿದೆ. ಮೇಲ್ಗಡೆ ಭಾಗದಲ್ಲಿ ಒಂದು ಗುಡ್ಡವನ್ನು ಕೂಡ ತೋರಿಸ್ತಾ ಇದ್ದೇನೆ. ಈ ರೀತಿ ಹಸಿರಿನಿಂದ ಕಂಗೊಳಿಸ್ತಾ ಇದ್ದಂತ ಈ ಒಂದು ಪ್ರದೇಶ ಇದೀಗ ಬಹುತೇಕ ಬರಡು ಭೂಮಿಯಂತೆ ಭಾಸವಾಗ್ತಾ ಇರುವಂತದ್ದು. ಎಲ್ಲಿ ಕಣ್ಣು ಹಾಯಿಸಿದ್ರು ಕೂಡ ಹಸಿರು ಕಾಣಿಸ್ತಾ ಇದ್ದಂತಹ ಭೂಮಿಯಲ್ಲಿ ಇದೀಗ ಈ ರೀತಿ ಗಿಡಗಳಿಗೆ ಕೊಡಲಿ ಏಟನ್ನು ಕೊಟ್ಟಿರುವಂತದ್ದನ್ನು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆ ಅರಣ್ಯ ಪ್ರದೇಶವನ್ನ ನಾಶಪಡಿಸುವಂತ ಕೆಲಸ ಆಗ್ತಾ ಇದ್ರು ಕೂಡ ಇಲ್ಲಿರುವಂತಹ ಸ್ಥಳೀಯ ಶಾಸಕಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಇದು ಯಾವುದು ಕೂಡ ಗಮನಕ್ಕೆ ಇಲ್ವಾ ಅನ್ನುವಂಥದ್ದು ಪ್ರಶ್ನೆ ಮೂಡ್ತಾ ಇರುವಂತದ್ದು. ಅದ್ರ ಜೊತೆಗೆ ಅಧಿಕಾರಿಗಳಿಗೂ ಕೂಡ ಈ ವಿಚಾರ ಗೊತ್ತಿಲ್ವಾ ಅಥವಾ ಗೊತ್ತಿದ್ರೂ ಕೂಡ ಅವರೇ ಈ ಒಂದು ವಿಚಾರದಲ್ಲಿ ಶಾಮೀಲಾಗಿ ಇಡೀ ಅರಣ್ಯ ಪ್ರದೇಶವನ್ನ ಕಡಿದು ಹಾಕೋಕೆ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ಪ್ರಶ್ನೆ ಮಾಡ್ತಾ ಇರುವಂತದ್ದು. ನಮ್ಮ ಜೊತೆಗೆ ಇಲ್ಲಿರುವಂತ ಗ್ರಾಮಸ್ಥರಿದ್ದಾರೆ, ಅದ್ರ ಜೊತೆಗೆ ಸ್ವಾಮೀಜಿಗಳಿದ್ದಾರೆ, ಅವ್ರನ್ನ ಮಾತಾಡ್ತೇನೆ. ನೀವು ಈಗ ಈ ಪ್ರದೇಶಕ್ಕೆ ಹೊಂದ್ಕೊಂಡಂತೆ ನಿಮ್ಮ ಮಠ ಇರುವಂತದ್ದು, ಇಲ್ಲಿ ಯಾವ್ಯಾವ ಮರಗಳಿದ್ವು ಮತ್ತು ಯಾವಾಗ ಈ ಗಿಡಗಳನ್ನ ಕಡ್ದು ಹಾಕಿರುವಂತದ್ದು?
ಈಗ ಎರಡೂವರೆ ತಿಂಗಳಾತ್ರಿ ಇಲ್ಲಿಂದ ಗಿಡ ಕಡಿಯತ್ತಾರ ಅವ್ರು. ನಾವು ಕೇಳಾಕತ್ರೂ ಅವ್ರು ಸ್ಟಾಪ್ ಮಾಡ್ತಾ ಇಲ್ಲ. ಮುಂದೆ ಯಾರನ್ನ ಏನಾರ ಕೇಳಕ್ಕೆ ಹೋದಾಗ ಅಂದ್ರೆ ಅವ್ರು ಏ ಅವ್ರು ನಮ್ಮದೆಲ್ಲ ಗುಡ್ಡ ಹಡ್ಡೋದೈತಿ, ಸೋಲಾರ್ ಪ್ಯಾನಲ್ ಮಾಡ್ತೇವೆ, ನಲ್ವತ್ತು ಎಕರೆ ಅಷ್ಟು ಹಡ್ತೇವೆ ಅಂತೇಳಿ ಇಲ್ಲಿ ಮೊದಲು ನನಗೆ ಬಂದಾಗ ಸ್ಟಾಪ್ ಮಾಡಿಸಿರಿ ನಾನು. ಅವ್ರು ಊರಾಗ ಹೋಗಿ ಹೇಳಕ್ಕೆ ಹೋದ್ರೂ ಊರಾನವ್ರು ಯಾರು ಬಂದು ಕೇಳಲಿಲ್ಲ ನನ್ನ. ಮುಂದೆ ಎಲ್ಲರಿಗೂ ಹೇಳುವಂಗೆ ಹೇಳಿದ್ದು ನಾನು. ಇಲ್ಲಿ ಇರೋ ಅಂಥವು ನಾನು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆತು ನಾನು ಇಲ್ಲೇ ಇದ್ದೇನೆ ಈ ಗುಡ್ಡದಲ್ಲಿ. ಇಲ್ಲಿ ಮ್ಯಾಲೆ ಎಲ್ಲಮ್ಮ ದೇವಸ್ಥಾನ ಗುಡಿ ಇದೆ, ಕೆಳಗಡೆ ಕಲ್ಮೇಶ್ವರ ಅವಧೂತ ಕಲ್ಮೇಶ್ವರ ಗುಡಿ ಇದೆ.
ಈ ಗುಡಿಯಲ್ಲಿ ನಾನು ಇರ್ತೀನಿ. ಇಲ್ಲಿ ಏನೋ ಆದ್ರೂ ನಾನು ಇಲ್ಲಿ ಸಂರಕ್ಷಣೆಗೆ ನಾನೇ ಇರೋದು. ಯಾವ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಬಂದ್ರೂ, ನಮ್ಮ ಬಾಗೇವಾಡಿಯವ್ರು ಬಂದ್ರು, ನಮ್ಮನ್ನ ಇಲ್ಲಿ ಏನಾದರೂ ನಾನು ಕೇಳ್ತಾರೋ. ಮುಂದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವ್ರು ಇಲ್ಲಿ ಯಾರು ಬಂದ್ರೂ, ಇದು ಏನಾರ ಆದ್ರೂ ಅವ್ರನ್ನ ನಾನು ಕೇಳಿ ಕೇಳಿರ್ತಾನು.
ಅಲ್ಲ
ಮತ್ತು ಈ ರೈತರಿಗೆ ಸಮಸ್ಯೆಗಳು ಯಾವುದೂ ಮಾಡಿಲ್ಲ. ಎಟ್ದನ
ಅಲ್ಲ ಈಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗಿಡ ಕಟ್ ಮಾಡಿದ್ರು ಯಾವ್ದು ಗೊತ್ತಾಗ್ಲಿಲ್ಲ.
ನಾನು ಯಾ ನಾ ಹೇಳ್ಕೊತ ಇದ್ದೇನೆ ರೀ ಅವ್ರಿಗೆ. ಎರಡು ತಿಂಗಳು ಇಪ್ಪತ್ತು ದಿವಸ ಆಯಿತು. ಎರಡೂವರೆ ತಿಂಗಳಾದರೂ ಅವ್ರನ್ನ ಗಿಡ ಕಡಿಬೇಡ ಅಂದ್ರು ನಾವು ಕಡಿಯವ್ರನ್ನ. ಇದು ಐವತ್ತು ಎಕರೆ ಗುಡ್ಡ ಅಲ್ಲ, ಐವತ್ತು ಎಕರೆ ಗುಡ್ಡದೆಲ್ಲ ಪರ್ಮಿಷನ್ ತಂದವು.
ನಾವು ಪರ್ಮಿಷನ್ ತಂದೆವು ಅಂತಾರೆ ರೀ ಅವ್ರು.
ನಾವು ಕಡಿಯವ್ರನ್ನ ನಮ್ಮನ್ನ ಯಾರು ಕೇಳಕ್ಕೆ ಪರ್ಮಿಷನ್ ಇಲ್ಲ ಅಂತ ಹೇಳ್ತಾರೆ ಅವರು.
ಹಾಂ, ಹೇಳ್ತಾರೆ.
ಕ್ಯಾಮ್ರಾಮನ್ ಪ್ರತಾಪ್ ಜೊತೆ ಸಹದೇವ್ ಮನೆ, ಟಿವಿ ನೈನ್, Belagavi.